ಕೊಲೆ, ಸುಲಿಗೆ, ದರೋಡೆ, ಅತ್ಯಾಚಾರ ಇತ್ಯಾದಿ ಪ್ರಕರಣಗಳಲ್ಲಿ ಅಪರಾಧವೆಸಗಿ ಜೈಲಿನಲ್ಲಿ ಬಂದು ಶಿಕ್ಷೆಯನ್ನ ಅನುಭವಿಸಿ ಆ ಒಂದು ತಪ್ಪೊಪ್ಪಿಗೆಯನ್ನ ಮಾಡಿಕೊಂಡು ಪ್ರಾಯಶ್ಚಿತ್ತ ಆಗ್ಲಿ ಅಂತೇಳಿ ಇವರೆಲ್ಲರನ್ನು ಕೂಡ ಜೈಲಿಗೆ ಬಿಡ್ತಾರೆ. ಆದ್ರೆ ಅದೇ ಜೈಲುಗಳು ಕ್ರಿಮಿನಲ್ಗಳ ಪಾಲಿಗೆ ಒಂದು ರೀತಿ ಯೂನಿವರ್ಸಿಟಿಗಳಾಗಿ ಬದಲಾಗ್ತಾ ಇದೆಯಾ? ಅದರಲ್ಲೂ ಹೇಳಿ ಕೇಳಿ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿ ಕುಳಿತಂತಹ ರೌಡಿಗಳೇ, ಕ್ರಿಮಿನಲ್ಗಳೇ ಐಷಾರಾಮಿಯಾದಂಥ ಬದುಕನ್ನಿಲ್ಲಿ ನಡೆಸ್ತಾ ಇದ್ದಾರೆ. ಹೊರಗಡೆ ಹಾಗೆ ಅವರ ಬರ್ತ್ಡೇ ಪಾರ್ಟಿಗಳನ್ನ ಮಾಡ್ಕೊಳ್ತಾರೋ ಹಾಗೆಯೇ ಸಾಮಾಜಿಕ ಜಾಲತಾಣಗಳಲ್ಲಿ ಆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ಕೊಳ್ತಾರೋ ಅದೇ ರೀತಿಯಾಗಿ ಜೈಲಿನ ಒಳಗಡೆಯೂ ಕೂಡ ಮಾಡ್ಕೊಳ್ತಾ ಇರುವಂತಹ ಸುದ್ದಿಗಳು ಆಗಾಗ ಬರ್ತಿದ್ದಾವೆ. ಇತ್ತೀಚೆಗೆ ಡಿ ಬಾಸ್ ದರ್ಶನ್ ರವರು ಕೊಲೆ ಪ್ರಕರಣವೊಂದರಲ್ಲಿ ಜೈಲ್ ಸೇರಿದ್ರು. ಅವರು ಕೈಯಲ್ಲಿ ಕಾಫಿ ಕಪ್ ಮತ್ತು ಕೈಯಲ್ಲಿ ಸಿಗರೇಟ್ ಹಿಡಿದಿದ್ರಿಂದ ಸುಪ್ರೀಂ ಕೋರ್ಟ್ ಈ ಒಂದು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಅವರನ್ನ ಕಮಾನೆತ್ತಿದ್ರು, ಬಳ್ಳಾರಿಗೆ ಸ್ಥಳಾಂತರ ಮಾಡಿದ್ರು. ಇನ್ನು ಅವರಿಗೆ ಸಿಕ್ಕಿದ್ದಂತ ಜಾಮೀನು ಕೂಡ ಸುಪ್ರೀಂ ಕೋರ್ಟ್ ನಲ್ಲಿ ವಜಾಯಿತು. ಈಗ ಮತ್ತೊಮ್ಮೆ ಜೈಲಿಗೆ ಬಂದಿದ್ದಾರೆ. ಸುಪ್ರೀಂ ಕೋರ್ಟ್ ಅತ್ಯಂತ ಕಟ್ಟುನಿಟ್ಟಿನ ಸೂಚನೆಗಳನ್ನ ನೀಡಿ ಯಾವುದೇ ರಾಜಾತಿಥ್ಯವನ್ನ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಆಗಲಿ ಅಥವಾ ಯಾವುದೇ ಜೈಲುಗಳಲ್ಲಿ ನೀಡಬಾರ್ದು ಅಂತೇಳಿ ಸೂಚನೆಗಳನ್ನ ನೀಡಿದ್ರು ಕೂಡ ಇನ್ನು ಆ ರೀತಿಯಾದಂತಹ ರಾಜಾತಿಥ್ಯಗಳು ಕ್ರಿಮಿನಲ್ಗಳಿಗೆ ಸಿಗ್ತಿದೆ ಅನ್ನೋದಕ್ಕೆ ಆಗಸ್ಟ್ ಮೂರರಂದು ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿ ರೌಡಿ ಶೀಟರ್ ಆಗಿರುವಂತ ಸೀನಾ ಅಲಿಯಾಸ್ ಗುಬ್ಬಚ್ಚಿ ಸೀನಾ ಇಲ್ಲಿ ಅದ್ದೂರಿಯಾಗಿ ಬರ್ತ್ಡೇ ಮಾಡಿಕೊಂಡಿರುವಂತಹ ದೃಶ್ಯಗಳು ಇದೀಗ ಎಲ್ಲೆಡೆಯೂ ಕೂಡ ಲಭ್ಯ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಒಂದು ದೃಶ್ಯಗಳು ಸಿಕ್ಕಿವೆ. ಯಾವಾಗ ಇದು ಮಾಧ್ಯಮಗಳಲ್ಲಿ ಬಿತ್ತರವಾಯ್ತೋ ಎದ್ನೋ ಬಿದ್ನೋ ಅಂತೇಳಿ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದ ಚೀಫ್ ಸೂಪರಿಂಟೆಂಡೆಂಟ್ ಸುರೇಶ್ ಹಾಗೆಯೇ ಸೂಪರಿಂಟೆಂಡೆಂಟ್ ಮ್ಯಾಗೇರಿ ಹಾಗೆಯೇ ಇಲ್ಲಿರ್ತಕ್ಕಂಥ ಸಹಾಯಕ ಸೂಪರಿಂಟೆಂಡೆಂಟ್ಗಳಾದಂತಹ ಅಶೋಕ್ ಭಜಂತ್ರಿ, ಕರ್ಣ ಕ್ಷತ್ರಿಯ, ದಕ್ಷಿಣ ವಲಯದ I G ಆಗಿರುವಂತ ದಿವ್ಯಾ ತರಾತುರಿಯಲ್ಲಿ ಏನು ಇವರು ತಪ್ಪೇನೋ ಮಾಡ್ಲೇ ಇಲ್ವೇನೋ ಎಂಬಂತೆ ಆ ಒಂದು ಜೈಲಿಗೆ ಭೇಟಿಯನ್ನ ನೀಡಿದ್ರು. ಮತ್ತು ಈಗ ಹೇಳ್ಕೊಳ್ಳಕ್ಕೆ ಅಂತ ಹೇಳಿ ಮ್ಯಾಗೇರಿ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿ ಪರಪ್ಪನ ಅಗ್ರಹಾರದಲ್ಲಿ ದೂರನ್ನ ನೀಡಿದ್ದಾರೆ. ಅದು ಎನ್ ಸಿ ಅನ್ನ ಮಾಡಿದ್ದಾರೆ. ನಾನ್ ಕಾಗ್ನೈಸಬಲ್ ಅಪರಾಧವಲ್ಲದ ಪ್ರಕರಣ ಅಂತ ಹೇಳಿ ದೂರನ್ನ ನೀಡಿದ್ದಾರೆ. ಯಾವಾಗ ಮಾಧ್ಯಮಗಳು ಪದೇ ಪದೇ ಈ ಒಂದು ದೃಶ್ಯಗಳನ್ನ ಬಿತ್ತರಿಸಿತೋ ಈಗ ಗೃಹ ಇಲಾಖೆ ಎಚ್ಚೆತ್ತಿದೆ. ಈಗ ಇದು ಆಂತರಿಕವಾದಂತ ತನಿಖೆಯು ಕೂಡ ನಡೀತಾ ಇದೆ. ಒಟ್ಟು ಹನ್ನೊಂದು ಜನರ ಮೇಲೆ ಅಮಾನತಿನ ತೂಗುಗತ್ತಿ ತೂಗ್ತಿದೆ ಅಂತೇಳಿ ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಈ ದಿವ್ಯಾ ಹಾಗೆಯೇ ಚೀಫ್ ಸೂಪರಿಂಟೆಂಡೆಂಟ್ ಸುರೇಶ್ ಹಾಗೆಯೇ ಸೂಪರಿಂಟೆಂಡೆಂಟ್ ಮ್ಯಾಗೇರಿ ಹಾಗೂ ಕರ್ಣ, ಅಶೋಕ ಭಜಂತ್ರಿ ಇವರೆಲ್ಲ ಯಾರು ಅಂತೀರಾ? ಅದೆಲ್ಲವನ್ನು ಕೂಡ ಭಾವಚಿತ್ರಗಳಲ್ಲಿ ನೋಡೋಣ ಬನ್ನಿ.
ಹೌದು, ಬೆಂಗಳೂರಿನ ಸೆಂಟ್ರಲ್ ಜೈಲ್ ನಲವತ್ತು ಎಕರೆಗಳ ವಿಶಾಲವಾದಂತಹ ಪ್ರದೇಶದಲ್ಲಿ ಅತಿ ಹೆಚ್ಚು ಭದ್ರತೆ ಇರುವಂತಹ ಪ್ರದೇಶ. ಹಾಗೂ ಈ ಒಂದು ಜೈಲಿನಲ್ಲಿ ಕುಖ್ಯಾತ ಕಳ್ಳರಿದ್ದಾರೆ, ಕುಖ್ಯಾತ ದರೋಡೆಕೋರರು, ಹಾಗೆ ಕುಖ್ಯಾತ ದೇಶದ್ರೋಹಿಗಳು ಅಂದ್ರೆ ಟೆರರಿಸ್ಟ್ಗಳು ಅಂದ್ರೆ ಉಗ್ರಗಾಮಿಗಳು ಕೂಡ ಈ ಒಂದು ಜೈಲಿನಲ್ಲಿದ್ದಾರೆ. ಇಲ್ಲಿ ಒಬ್ಬ ಸಾಮಾನ್ಯ ರೌಡಿ ಆಗಿರುವಂತಹ, ರೌಡಿ ಶೀಟರ್ ಆಗಿರುವಂತಹ ಸೀನಾ ಅಲಿಯಾಸ್ ಗುಬ್ಬಚ್ಚಿ ಸೀನನಿಗೆ ಈ ರೀತಿ ಆಂಡ್ರಾಯ್ಡ್ ಫೋನ್ಗಳು ಸಿಗುತ್ತೆ ಅಂತಂದ್ರೆ, ಇನ್ನು ನಟೋರಿಯಸ್ ಆಗಿರುವಂತಹ ಟೆರರಿಸ್ಟ್ ಗಳಿಗೆ, ನಟೋರಿಯಸ್ ಆಗಿರುವಂತಹ ಗ್ಯಾಂಗ್ಸ್ಟರ್ ಗಳಿಗೆ ಇನ್ಯಾವ ರೀತಿಯಾದಂತಹ ಸೌಲಭ್ಯಗಳು ಒಳಗಡೆ ಸಿಗಬಹುದು ಅನ್ನೋದನ್ನ ಒಮ್ಮೆ ಊಹಿಸ್ಕೊಳ್ಳಿ. ಇಲ್ಲಿನ ಜೈಲಿನ ಅಧಿಕಾರಿಗಳಾಗಿರುವಂತಹ ಅಂದ್ರೆ ದಕ್ಷಿಣ ವಲಯದ ಡಿಐಜಿ ಆಗಿರುವಂತಹ ದಿವ್ಯಾ ಮೇಡಮ್ ರವರು ಏನ್ ಮಾಡ್ತಿದ್ದಾರೆ, ಈಗ ಎಡಿಜಿಪಿ ಆಗಿರುವಂತಹ ದಕ್ಷ ಅಧಿಕಾರಿ ಎನಿಸಿರುವಂತಹ ದಯಾನಂದ್ ರವರು ಕೂಡ ಈ ಒಂದು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ್ದಾರಂತೆ. ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿ ಹಲವು ರೀತಿಯಾದಂತಹ ತನಿಖೆಗಳಾಗುತ್ತಿದೆ. ಆದ್ರೆ ದರ್ಶನ್ ಕೇವಲ ಕೈಯಲ್ಲಿ ಕಾಫಿ ಕಪ್ ಇಟ್ಕೊಂಡು ಕೈಯಲ್ಲಿ ಸಿಗರೇಟ್ ಇಟ್ಕೊಂಡಿದ್ದಕ್ಕೆ ಕಮಾನೆತ್ತಿದ್ರು ಅಂದ್ರೆ ಸೀನಾ ಅಲಿಯಾಸ್ ಗುಬ್ಬಚ್ಚಿ ಸೀನನ್ನ ಈ ಪ್ರಕರಣದಲ್ಲಿ ಏನ್ ಮಾಡ್ಬೇಕು ಮತ್ತು ಇಷ್ಟೊಂದು ಅದ್ದೂರಿಯಾಗಿ ಬರ್ತ್ಡೇ ಮಾಡ್ಕೊಳಕ್ಕೆ. ಹಾಗೆಯೇ ಜೈಲಿನ ಮೂಲಗಳೇ ಹೇಳಿದ್ವು, ಅವತ್ತು ಆಗಸ್ಟ್ ಮೂರರಂದು ನಡೆದಂತಹ ಬರ್ತ್ಡೇ ಅಂದು ಇನ್ನೂರು ಕೆಜಿ ಬಾಡ್ ಬೇಯಿಸಿದ್ರಂತೆ. ಹಾಗೆಯೇ ಎಲ್ಲರಿಗೂ ಕೂಡ ಮದ್ಯದ ವ್ಯವಸ್ಥೆಯು ಕೂಡ ಜೈಲಿನ ಒಳಗಡೆ ಆಯ್ತು ಅಂತೇಳಿ ಒಂದಷ್ಟು ಮೂಲಗಳು ತಿಳಿಸ್ತಿದೆ. ಅದು ನಿಜವೋ ಸುಳ್ಳೋ ಅದನ್ನ ಅಧಿಕಾರಿಗಳೇ ಸ್ಪಷ್ಟೀಕರಿಸಬೇಕು. ಇದರ ನಡುವೆ ಜೈಲಿನಲ್ಲಿರ್ತಕ್ಕಂತಹ ಜಾಮರ್ಗಳು ಏನ್ ಮಾಡ್ತಿದ್ದಾವೆ, ಸುತ್ತಮುತ್ತಲಿನ ಪ್ರದೇಶದಲ್ಲಿ ಜಾಮರ್ಗಳಿಂದಾಗಿ ಪರಪ್ಪನಗ್ರಹಾರ, ನಾಗನಾಥಪುರ, ಸಿಂಗಸಂದ್ರ, ಹೊಸರೋಡ್, ಚನ್ನಕೇಶವ ನಗರ ಈ ಒಂದು ಜೈಲಿನ ಜಾಮರ್ಗಳಿಂದಾಗಿ ಬಳಲ್ತಾ ಇದ್ದಾರೆ, ನರಕ ಯಾತನೆಯನ್ನ ಅನುಭವಿಸ್ತಿದ್ದಾರೆ. ಆದ್ರೆ ಜೈಲಿನ ಒಳಗಡೆ ಈ ರೀತಿ ಮೊಬೈಲ್ಗಳನ್ನ ಬಳಸಿ ಅಪ್ಲೋಡ್ಗಳನ್ನ ಸೋಷಿಯಲ್ ಮೀಡಿಯಾಗಳಿಗೆ ಮಾಡ್ತಾರೆ ಅಂದ್ರೆ ಇನ್ಯಾವ ರೀತಿಯಾದಂತ ವ್ಯವಸ್ಥೆ ಒಳಗಡೆ ಇದೆ? ಇಷ್ಟೆಲ್ಲ ಅಕ್ರಮಗಳು ನಡೀತಾ ಇದ್ರು ಕೂಡ ನಮ್ಮ ಗೃಹ ಸಚಿವರಾಗಿರುವಂತಹ ಪರಮೇಶ್ವರ್ ಅವರು, ಎಡಿಜಿಪಿ ಆಗಿರುವಂತಹ ದಯಾನಂದ್ರ ಅವರು ಏನ್ ಮಾಡ್ತಿದ್ದಾರೆ? ಈಗ ಹನ್ನೊಂದು ಜನರ ಮೇಲೆ ತೂಗು ಕತ್ತಿ ತೂಗ್ತಿದೆ ಅಂತಿದ್ದಾರೆ. ಇವರೆಲ್ಲರೂ ಏನಾದ್ರು ಅಮಾನತಾಗ್ತಾರ? ಅದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.